Audio Jungle.
ನಾನು ಗುರುರಾಜ್. ಕಳೆದ ಐ ಐವತ್ತು ವರ್ಷಗಳಿಂದಲೂ ನಾನು ಸಂಗೀತ ಕ್ಷೇತ್ರದಲ್ಲೇ ಇದ್ದೀನಿ ಹಾಗೂ ಇದೇ ಥರದ ಅನೇಕ ಕಾರ್ಯಕ್ರಮ ಐವತ್ತು ವರ್ಷದಿಂದ ಮಾಡ್ತಾ ಇದ್ದೆ. ಆದರೆ ಸಿಂಫೋನಿ ಶಿವರು ಅದನ್ನೊಂದು ದೊಡ್ಡ ರೀತಿಯಲ್ಲಿ ಮಾಡಬೇಕಂತ ಹೇಳಿ ಈ ಸಲ ಅಭಿಪ್ರಾಯ ಮೂಡಿಸಿದಾಗ ಖಂಡಿತ ನಾನು ಅವ್ರಿಗೆ ಹೇಳಿದೆ, ನಾನು ಕೂಡ ಸಹಾಯ ಮಾಡ್ತೀನಿ. ಹಿಂದಕ್ಕೆ ನಾನು ಸುಮಾರು ಜನ ಅಂದರೆ ಭಾರತದ ಶ್ರೇಷ್ಠ ಸಂಗೀತ ನಿರ್ದೇಶಕರನ್ನು ಕರೆಸಿ, ದಕ್ಷಿಣ ಭಾರತದ ಸಂಗೀತ ನಿರ್ದೇಶಕರನ್ನು ಕರೆಸಿ ಅವ್ರಿಗೆಲ್ಲ ಒಂದು ಸನ್ಮಾನ ಮಾಡಿ ಅವರದ ಹಾಡಿನ ಕಾರ್ಯಕ್ರಮ. ಇತ್ತೀಚೆಗೆ ನಾನು ವಾಣಿ ಜಯರಾಮ್ ಅವರು ತೀರಿಕೊಂಡಾಗ ಖಂಡಿತ ಇಡೀ ಕರ್ನಾಟಕದಲ್ಲಿ ಯಾರೂ ವಾಣಿ ಜಯರಾಮ್ ಕಾರ್ಯಕ್ರಮ ಮಾಡಲಿಲ್ಲ. ನಾನೇ ವಿಶೇಷ ಒಂದು ಪ್ರಯತ್ನವನ್ನು ಮಾಡಿ ಆ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದೆ. ಅದೇ ಥರ ಶಿವ ಅವರು ಪ್ರತಿ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ. ಅದಕ್ಕಾಗಿ ಎಲ್ಲ ಮಾಧ್ಯಮದವರು ಈ ಕಾರ್ಯಕ್ರಮವನ್ನು ಅತ್ಯಂತ ರಾಜ ಪುನೀತೋತ್ಸವ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಸಹಕಾರ ಬೇಕು.
ರಾಜ ಪುನೀತೋತ್ಸವ.
ನಮಸ್ಕಾರ.
ಅನಂತ್ ಸರ್.
ಸಾಕು, ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ, ನನ್ನ ಎಡಗಡೆ ಬಲಗಡೆ ಕಾರ್ಯಕ್ರಮ ಮಾಡೋರಿದ್ದಾರೆ, ನಾನು ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ ಅಷ್ಟೇ. ಈ ಒಂದು ಉತ್ತಮವಾದಂಥ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಯಾಕಂದರೆ ಇವತ್ತಿನ ಯುವ ಪೀಳಿಗೆ ಹಳೆ ಹಳಬರನ್ನ ಮರೀತಾ ಇದ್ದಾರೆ. ಆ ದೃಷ್ಟಿಯಿಂದನೇ ನಾನು ಇವರಿಬ್ಬರಿಗೂ ರಿಕ್ವೆಸ್ಟ್ ಮಾಡಿದ್ದು, ಬೆಂಗಳೂರು ನಾಗೇಶ್ ಅವರಿಗೆ ಮತ್ತು ಶೈಲಶ್ರೀ ಅವ್ರಿಗೆ. ಯಾಕಂದರೆ ಶೈಲಶ್ರೀ ಅವರು ತುಂಬ ಕಷ್ಟದಲ್ಲಿದ್ದಾರೆ, ಪಾಪ ಯಾರೂ ಅವ್ರಿಗೆ ನೋಡ್ಕೊಳ್ಳೋರಿಲ್ಲ. ಆದರೂ ಹೆಂಗೋ ಅವರು ಪಾಠ ಟ್ಯೂಷನ್ ಮಾಡಿಕೊಂಡು, ಭರತನಾಟ್ಯ ಹೇಳ್ಕೊಂಡು, ಅದು ಟ್ಯೂಷನ್ ಮಾಡಿಕೊಂಡು, ಇಲ್ಲ ಸೀರಿಯಲ್ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅಂದರೆ ನಮ್ಮ ನಾವು ನಮ್ಮ ಕೈಲಾದಷ್ಟು ನಮ್ಮ ಕಡೆಯಿಂದ ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಅವ್ರಿಗೆ ಆದಷ್ಟು ನಾನು ಹೇಳ್ತೀನಿ, ಕ್ಯಾಶ್ ಕೊಡಿ ಅವ್ರ ಕೈಗೆ, ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಕೊಡಿ. ಬೆಂಗಳೂರು ನಾಗೇಶ್ ಎಂಬತ್ತಾರು ವರ್ಷ, ಅವ್ರಿಗೂ ಅಷ್ಟು ಪಾಪ ತುಂಬ ಕಷ್ಟ ಇದೆ. ಮಿತ್ರರೇ, ನಿಮಗೊಂದು ರಿಕ್ವೆಸ್ಟು, ಅವರಿಬ್ಬರು ಅವತ್ತಲ್ಲಿ ಬರ್ತಾರೆ, ಯಾವ ಅವ್ರಿಗೆ ಏನಾದರೂ ಒಂದು ಸಹಾಯ ಮಾಡಿ ಅಂತ ನೀವು ನಿಮ್ಮ ನೀವೊಂದು ಇದನ್ನು ಮಾಡಿದ್ರೆ ಖಂಡಿತ ಅವ್ರಿಗೊಂದು ಹೆಲ್ಪ್ ಆಗುತ್ತೆ, ಅವ್ರಿಗೆ ಜೀವನಕ್ಕೆ ಒಂದು ಸ್ವಲ್ಪ ಸಹಕಾರ ಆಗುತ್ತೆ ಅಂತ ಇದನ್ನು ಹೇಳೋದಕ್ಕೆ ನಾನು ಬಯಸ್ತೀನಿ. ಕಾರ್ಯಕ್ರಮಕ್ಕೆ ತಮ್ಮ ಉತ್ತೇಜನ ಧನ್ಯವಾದಗಳು.